ಇದೀಗ ಧ್ವಜಾರೋಹಣ ಆಗಿದೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಚಾಲಕರ ಸಂಘದ ವತಿಯಿಂದ ಈ ಒಂದು Kannada rajyostava ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ತುಂಬ ಸಂತೋಷದ ವಿಚಾರ. ಅದರಲ್ಲಿ ಈ ಕಾರ್ಯಕ್ರಮದಲ್ಲಿ ನಾನು ಹಿಂದೆ ಕೂಡ ಒಂದು ಇದೇ ಸಮೀಪದಲ್ಲಿ ನಡೆದಂಥ ಒಂದು ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕೆಲವು ದಿನಗಳಿಂದ ನಾನು ಹೇಳಿದ್ದೆ, ಇದು ಎಲ್ಲ ಜಾತಿ ಧರ್ಮಗಳನ್ನು ಮೀರಿ ಸಮಾಜದ ಏಳಿಗೆಗಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಪೂಜ್ಯ ಸ್ವಾಮೀಜಿಗಳವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆದಿರೋದು ತುಂಬ ಎಲ್ಲರಿಗೂ ಸಂತೋಷದ ವಿಚಾರ.
ಇರ್ತಾರೆ. ನಾವು ತುಂಬಾ ಸೈಲೆಂಟು, ಇವ್ರು ತುಂಬಾ ಸೈಲೆಂಟು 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 ಅಂತ ಅವ್ನು ಸೈಲೆಂಟ್ ಮಾಡಿಬಿಡ್ತಾರೆ. ಆಸ್ತಿ ವಿಭಾಗ ಮಾಡುವಾಗ, ಆಸ್ತಿ ಡಿವೈಡ್ ಮಾಡುವಾಗಲೂ ಕೂಡ ಇವ್ನು ತುಂಬಾ ಸೈಲೆಂಟು ತುಂಬಾ ಸೈಲೆಂಟು ಅಂತ ಅವ್ನು ಸೈಲೆಂಟ್ ಮಾಡಿ ಸೈಡ್ಗೆ ಹಾಕ್ಬಿಡ್ತಾರೆ. ಅದಕ್ಕೆ ಹಕ್ಕಿಗಾಗಿ ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ಆ ಹೋರಾಟದ ಮನೋಭಾವವನ್ನು ನಾವೆಲ್ಲರೂ ಬೆಳೆಸ್ಕೋಬೇಕು. ಇವತ್ತಿನ ದಿನ ಎಲ್ಲರಿಗೂ ಕೂಡ ಜಗತ್ತು ಗೊತ್ತಿಲ್ಲ ಅಂತ ಅರ್ಥ ಇಲ್ಲ, ಎಲ್ಲರಿಗೂ ಜಗತ್ತು ಗೊತ್ತಿದೆ. ಎಲ್ಲರೂ ಈಗ ಮೊಬೈಲ್ ಇರೋದ್ರಿಂದ ನಮಗೆ ಯಾವುದೋ ಮಾಹಿತಿ ನಮಗೆ ಬಂದೇ ಬರ್ತಾ ಇರ್ತದೆ. ನಿರಂತರವಾಗಿ ಮಾಹಿತಿ ನಮ್ಮ ಮೊಬೈಲ್ನಲ್ಲಿ ಹರಿತಾನೆ ಇರ್ತದೆ. ಇವತ್ತು ನಮಗೆ ಅಜ್ಞಾನ ಇದೆ, ನಮ್ಗೆ ತಿಳಿಯೋದಿಲ್ಲ ಅನ್ನುವಂಥ ಮಾತಿಲ್ಲ. ನಮಗೆಲ್ಲವೂ ಮಾಹಿತಿ ಸಿಗ್ತದೆ, ಎಲ್ಲವೂ ತಿಳಿತದೆ. ಆದರೆ ಆ ತಿಳಿದಿರೋದನ್ನು, ಆ ಮಾಹಿತಿಯನ್ನು ಯಾವ ರೀತಿ ಬಳಸ್ಕೋಬೇಕು ಅನ್ನೋದಕ್ಕೆ ನಮಗೆ ಗುರು ಹಿರಿಯರು, ತಂದೆ ತಾಯಿಗಳು, ಸಮಾಜದ ಗಣ್ಯಮಾನ್ಯರು ಮಾರ್ಗದರ್ಶನ ಮಾಡಬೇಕಾಗ್ತದೆ. ಸೊ ಮಾಹಿತಿ ಇದ್ದ ಮಾತ್ರಕ್ಕೆ ನಾವು ಜ್ಞಾನಿಗಳಾಗೋದಿಲ್ಲ. ಆ ಮಾಹಿತಿಯ ಸದುಪಯೋಗ ಮತ್ತು ದುರುಪಯೋಗ ಇವುಗಳ ಮೇಲೆ ನಮ್ಮ ಒಂದು ಮನುಷ್ಯತ್ವ ಮತ್ತು ವಿವೇಕ ನಿಂತ್ಕೊಳ್ಳುತ್ತೆ. ಸೊ ಆ ನಿಟ್ಟಿನಲ್ಲಿ ಕನ್ನಡದ ವಿಷಯದಲ್ಲಿ ನಮಗೆ ತುಂಬ ಗೌರವ ಇದೆ. ಕನ್ನಡಿಗರು ನಾವೆಲ್ಲರೂ ಕೂಡ ಕನ್ನಡಿಗರು, ನಾವು ಹೆಮ್ಮೆ ಪಡುವಂತಹ ಒಂದು ಹೇಳೋಣ, ನಾವೆಲ್ಲರೂ ಕೂಡ ಕನ್ನಡಿಗರು ಅಂತ ಜೋರಾಗಿ ಹೇಳೋಣ. ಇನ್ನೊಂದು ನಾನು ಅಪ್ಡೇಟ್ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ನೀವು ಆಗಲೇ ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರಿ, ಕನ್ನಡ ಮಾತಾ ಕಿ ಜೈ ಅಂತ ಹೇಳಿದ್ರಿ. ಆದರೆ ಒಂದು ಇದೆ, ಕನ್ನಡದಲ್ಲೇ ಜೈ ಅನ್ನೋದಕ್ಕೆ ಒಂದು ಸಬ್ಸ್ಟಿಟ್ಯೂಟ್ ಪರ್ಯಾಯವಾಗಿ ಒಂದಿದೆ, ಉಘೆ ಉಘೆ ಅನ್ನುವಂಥ ಒಂದು ಪದ ಇದೆ. ಉಘೆ ಉಘೆ ಅಂತ ಅದು ಜೈಕಾರಕ್ಕೆ ಸಬ್ಸ್ಟಿಟ್ಯೂಟ್ ಆಗಿರೋದು. ಬಹಳ ಗೊತ್ತಿಲ್ಲ ಜನಕ್ಕೆ, ಅದು ಬಳಕೆನಲ್ಲಿಲ್ಲ, ಬಳಕೆನಲ್ಲಿ ಇರದೇ ಇರೋದ್ರಿಂದ ಗೊತ್ತಿಲ್ಲ. ನಾವು ಬೋಲೋ ಭಾರತ್ ಮಾತಾ ಕಿ ಜೈ ಅಂತೀವಿ, ಹಾಗೆ ಬೋಲೋ ಕನ್ನಡ ಮಾತಾ ಕಿ ಜೈ ಅನ್ಬೇಕಾ?
ಹಂಗ ಅನ್ಲಿಕ್ಕೆ ಆಗಂಗಿಲ್ಲ, ಅದು ಹಿಂದಿಗೆ ಹೋಗ್ಬಿಡ್ತದೆ. ಸೊ ಅದಕ್ಕೋಸ್ಕರ ಉಘೆ ಉಘೆ ಅನ್ನುವಂಥ ಪದವನ್ನ, ಇದೆಲ್ಲ ನಮ್ಮ ಕಾವ್ಯಗಳಲ್ಲಿ ಬಂದಿದೆ, ನಮ್ಮ ಕವನಗಳಲ್ಲಿ ಬಂದಿದೆ, ನಮ್ಮ ಎಲ್ಲ ಈ ನಮ್ಮ ನಾಡಿನ ಅತ್ಯುನ್ನತ ಕವಿಗಳು ಈ ಉಘೆ ಉಘೆ ಅನ್ನುವಂಥ ಪದವನ್ನ ಬಳಸಿದ್ದಾರೆ. ಅದು ಜೈ ಅಂತ ಒಂದ್ಸಲ ಹೇಳ್ತೀವಿ ನಾವು, ಉಘೆ ಉಘೆ ಅಂತ ಎರಡು ಸಲ ಹೇಳ್ತೀವಿ. ಅದು ಕನ್ನಡದ ಒಂದು ಸತ್ವ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ದಿನನಿತ್ಯ ವ್ಯವಹರಿಸಿದ್ರೆ ಖಂಡಿತವಾಗಿಯೂ ಇದು ಉಳಿಯುತ್ತೆ. ಮತ್ತು ಮುಂದಿನ ಪೀಳಿಗೆ ಮಕ್ಕಳು ಹೆಚ್ಚಿಗೆ ಪಾಲ್ವಹಿಸ್ಬೇಕು. ಇಲ್ಲಿರುವಂತವರೆಲ್ಲ 40 ವರ್ಷದ ಮೇಲ್ಪಟ್ಟವರೇ ಜಾಸ್ತಿ, 90 ಭಾಗ ಇರೋದು. ನಾಗಣ್ಣ ಸಾಹೇಬ್ರಿಗೆ 1920ನೇ ಇಸ್ವಿದ್ ಬೇಕಾದ್ರೆ ಲಿಂಕ್ ಮಾಡ್ತಾರೆ ಏನೇನಾಗಿತ್ತು ತುಮಕೂರಿನಲ್ಲಿ ಅಂತ. ನಾವು 70ರ ದಶಕದಲ್ಲಿ ನಾನು ಇಕ್ಬಾಲ್ ಸಾಹೇಬ್ರು ಹುಟ್ಟಿರೋದು. ನಮಗೂ ಒಂದು 40 ವರ್ಷ ಹಿಂದೆ ಈಗಿರೋದನ್ನ ಒಂದು ಬ್ರಿಡ್ಜ್ ಮಾಡೋದಕ್ಕೆ ನಮಗೂ ಕೂಡ ಒಂದಷ್ಟು ಜ್ಞಾನ ಇದೆ. ಇನ್ನೊಂದು ಈ 2005-6 ಆದ್ಮೇಲೆ ಹುಟ್ಟಿರೋರಿಗೆ ಅದು ಈ ಪಾಠ ಜಾಸ್ತಿ ಹೇಳ್ಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತು ಟೆಂಪೋ ಮಾಲೀಕರು ಚಾಲಕರು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಕ್ಕೆ, ಭಾಷೆ ಬಗ್ಗೆ ಅಭಿಮಾನ ಮೂಡಿಸಿದ್ದಕ್ಕೆ ನಿಮ್ಗೆ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ಹೇಳ್ತಾ, ನಿಮ್ಗೆ ಏನೇ ಕಷ್ಟ ಕಾರ್ಪಣ್ಯ ಇದ್ರೂ ಕೂಡ ನಾನು ಕೂಡ ನಿಮ್ ಜೊತೆ ಇರ್ತೀನಿ. ಯಾಕಂದ್ರೆ ಇವತ್ತು ಅಧಿಕಾರಿಗಳು ಫಸ್ಟು ಹರಾಸ್ಮೆಂಟ್ ಶುರು ಮಾಡೋದೇ ನಿಮ್ಗಳಿಂದ. ಆದ್ರಿಂದ ನಿಮ್ಗೆ ಯಾವುದೇ ರೀತಿಯಂತ ಸಣ್ಣ ಪುಟ್ಟ ಇರ್ಬೋದು, ದೊಡ್ಡ ತೊಂದರೆ ಇರ್ಬೋದು, ಸದಾಕಾಲ ನಾನು ನಿಮ್ ಜೊತೆ ಇರ್ತೀನಿ. ನಿಮ್ಮ ಒಂದು ಏನು ಬಿಸ್ನೆಸ್ ಇದೆ, ಶ್ರಮ ಪಟ್ಟು ಮಾಡ್ತಾ ಇದ್ದೀರಾ, ಅದಕ್ಕೆ ಯಾವುದೇ ಒಂದು ಸಣ್ಣ ಪುಟ್ಟ ಇರ್ಬೋದು, ದೊಡ್ಡ ಪುಟ್ಟ ಒಂದು ಸಮಸ್ಯೆಗಳು ಬಂದ್ರು ಕೂಡ ನಾನು ನಿಮ್ಮ ಸಂಘದ ಜೊತೆ ಸದಾಕಾಲ ಇರ್ತೀನಿ ಅಂತ ಹೇಳ್ತಾ ನೆರೆದಿರ್ತಕ್ಕಂಥ ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಅವ್ರು ಹೇಳಿದ್ರು, ಬೇಕಾದ್ರೆ ನಾವೇನ್ ಮಾಡಬೇಕು, ಮುಸ್ಲಿಮ್ಸ್ ಆಗ್ಲಿ ನಮ್ಮ ಕರ್ನಾಟಕದಲ್ಲಿ ಈಗ ಮಲಯಾಳಂ ಹೋದ್ರೆ, ಕೇರಳಕ್ಕೆ ಹೋದ್ರೆ ಹಿಂದೂ ಆಗ್ಲಿ ಮುಸ್ಲಿಮ್ಸ್ ಆಗ್ಲಿ ಅವ್ರು ಮಲಯಾಳಮಲ್ಲೇ ಮಾತಾಡ್ತಾರೆ. ಈಗ್ಲೂ ಅಷ್ಟೇ, ಟೀ ಅಂಗಡಿಯವರು ಯಾವ ಭಾಷೆ ಬಂದ್ರು ಅವರಿಗೆ ನಮ್ಗೆ ಭಾಷೆಯಲ್ಲಿ ಮಾತು ಕನ್ನಡನೂ ಬರಲ್ಲ, ಹಿಂದಿನೂ ಬರಲ್ಲ. ಮಲಯಾಳಮಲ್ಲಿ ಹೇಳಿದ್ರೆ ಟೀ ತೊಗೊಂಬರ್ತಾರೆ. ತಮಿಳ್ನಾಡಲ್ಲೂ ಅಷ್ಟೇ, ನಾನು ಹೋಗಿದ್ದೀನಿ ತಮಿಳ್ನಾಡಿಗೆ, ಅಲ್ಲೂ ತಮಿಳ್ನಾಡಲ್ಲೇ ಮಾತು ಆಡ್ತಾರೆ. ಇದು ನಮ್ಮ ಕರ್ನಾಟಕದಲ್ಲಿ ಏನಂದ್ರೆ, ನಮ್ಮ ಕರ್ನಾಟಕದಷ್ಟು ಒಳ್ಳೆ ಒಂದು ಊರು ಅಂದ್ರೆ ಕರ್ನಾಟಕ. ಅದರಲ್ಲಿ ನಮ್ಮ ತುಮಕೂರಲ್ಲಿ ಎಲ್ಲ ಭಾಷೆನೂ ಮಾತಾಡ್ತಾರೆ. ದಯವಿಟ್ಟು ಅವ್ರು ಹೇಳೋದೇನಂದ್ರೆ, ನಮ್ಮ ತುಮಕೂರಲ್ಲಿ ಕರ್ನಾಟಕದಲ್ಲಿ ಹುಟ್ಟಿದ ಮೇಲೆ ಆಚೆಗಡೆ ಬಂದಾಗ ಕನ್ನಡದಲ್ಲಿ ಮಾತಾಡಿ, ಕನ್ನಡ ಮಕ್ಕಳಿಗೆ ಓದಿಸಿ ಅಂತ ಈಗ ನಮ್ಮ ನಾಗಣ್ಣವರೆಲ್ಲ ಕ್ಲೀನಾಗಿ ಹೇಳಿದ್ರು. ನಮ್ಮ ಇಕ್ಬಾಲ್ ಅಹಮದ್ಗೂ ನನ್ಗೂ ಹೇಳಿದ್ರು, ನಮ್ಮ ಶಾಸಕರು ಹೇಳಿದ್ರು. ಈಗ ನಮ್ಮ ಸ್ವಾಮೀಜಿಯವರು, ಹಿರೇಮಠದ ಸ್ವಾಮೀಜಿಯವರು, ಅವರೂ ಅಮ್ಮಮ್ಮ ಅಂದ್ರೊಂದು ನಮ್ಮ ಏನ್ SM Krishna ಅವರು CM ಆಗಿದ್ರಲ್ಲ, ಆವಾಗ್ಲಿಂದ ಅವ್ರ ಜೊತೆಲಿ ನಾನು ಕಾರ್ಯಕ್ರಮಕ್ಕೆ ಹೋಗ್ತಾ ಇರ್ತೀವಿ. ಇಲ್ಲೇ ಮಂಡಿಪೇಟೆಯಲ್ಲಿ ನಾಗರಾಜ ಅಂತ ಒಂದು ಆಫೀಸ್ ಮಾಡಿದ್ರು, ಅವಾಗ್ಲಿಂದ ನಾವು ಜೊತೆಲಿದ್ದೀವಿ. ನಮ್ಮ ಸ್ವಾಮೀಜಿಯವ್ರು ಎಲ್ಲಿ ಕರೆದ್ರು ನೋಡಿ ಮಿಸ್ ಮಾಡ್ಕೊಳಲ್ಲ, ಎಲ್ಲಿ ಕೂತ್ಕೊಂಡ್ರು ಲಾಸ್ಟಲ್ಲಿ ಮಾತಾಡ್ಬಿಟ್ಟು ಎಲ್ಲರಿಗೂ ನಿಮ್ಗೆ ಸನ್ಮಾನ ಮಾಡಿ ಹೋಗ್ತಾರೆ. ಅವ್ರಿಗೆ ಯಾಕೆ ಬರ್ತಾರೆ? ಅವ್ರಿಗೂ ಒಂದು ಕರ್ನಾಟಕದಲ್ಲಿ ಹುಟ್ಟಿದ ಮೇಲೆ ನಮ್ಮ ಕನ್ನಡ ಬೆಳೆಸ್ಬೇಕು ಅಂತ ನಮ್ಮ ಸ್ವಾಮೀಜಿಯವರು ಏನು ಇವತ್ತು ಎಲ್ಲ ಕ್ಲೀನಾಗಿ ಬಿಡಿಸಿ ಮಾತಾಡ್ತಾರೆ. ಈಗ ನಮ್ಮ ಪರೇಡಲ್ಲಿ ಈಗ ನೀವು ನೋಡ್ದಂಗೆ ಇಲ್ಲಿ ಮಾರ್ಕೆಟ್ ಇತ್ತು, ತರಕಾರಿ ಮಾರ್ಕೆಟು.
ಎಲ್ಲಾರ್ಗೂ ತರಕಾರಿ ಮಾರ್ಕೆಟ್ ಒಂದು ಅಂಗಡಿ ಇರಬಾರ್ದು ಅಂತ, ಬೇರೆ ಕಡೆ ಅಲ್ಲಿಗೆ ಹೋಗ್ಬೇಕು ಅಂತ ಒಂದು ತೀರ್ಮಾನ ತಗೊಂಡ್ಬಿಟ್ರು ಅಂಗಡಿಯವ್ರು, ದೊಡ್ಡ ದೊಡ್ಡ ಸಾಹುಕಾರಗಳು. ಈಗ ನೋಡಿ, ಇವತ್ತು ಅಂಗಡಿಗಳು ಏನನ್ನ ಮಿನಿ ಮಾರ್ಕೆಟ್ ನಾವು ಇಲ್ಲಿ ಮಾಡ್ಕೊಡ್ತಿದ್ರೆ ಇವತ್ತು ನಮ್ಮ ಇಲ್ಲಿ ಒಂದ್ ಜನನೂ ತಿರುಗ್ತಾ ಇರ್ಲಿಲ್ಲ. ಆಮೇಲೆ ಹೂವಿನ ಮಾರ್ಕೆಟು ಬೇಡ ಅಂದ್ರು, ಒಂದು ಹಣ್ಣಿನ ಮಾರ್ಕೆಟು ಬೇಡ ಅಂದ್ರು. ಒಂದು ಟೆಂಪೋ ಚಾಲಕರೇ ಆಗಲಿ, ಇವತ್ತು ನಮ್ಮ ಏನ್ ಮಿನಿ ಮಾರ್ಕೆಟ್ ಅಂತ ಒಂದು ಮಾಡಿದೀವೋ, ಇವತ್ತು ಮಾಡಿರೋದಕ್ಕೆ ಇಲ್ಲಿ ಜನ ತಿರುಗ್ತಾರೆ. ಮಂಡಿಪೇಟೆ ವ್ಯಾಪಾರಗರು ಅವ್ರಿಗೂ ಅಂಗಡಿಯವ್ರಿಗೂ ಒಂದು ತರ ಬಾಡಿಗೆ ಕಟ್ಟಂಗೆ ಆಗ್ತಾ ಇದೆ. ಇದ್ರೆ ನಿಮ್ಗೂ ಅಷ್ಟೇ ಒಂದು ಬಾಡಿಗೆನೂ ಸಿಗ್ತಾ ಇರ್ಲಿಲ್ಲ, ಇಲ್ಲೊಂದು ಜನ ಏನು ಸುಡುಗಾಡ್ ತರ ಇರ್ತಾ ಇತ್ತು. ಇಷ್ಟು ತರ ಮಾಡಿದ್ರು. ಏನ್ ಮಾಡಿದ್ರು ನೀವು ಪಟ್ಟಿಡಿದ್ರಿ, ನಾವು ನಿಮ್ಮ ಜೊತೆಲಿ. ಆವಾಗ ನಮ್ಮ 2013ರಲ್ಲಿ ಡಾಕ್ಟರ್ ರಫೀಕ್ ಅಹಮದ್ ಅವರು ಶಾಸಕರಿದ್ರು. ಆವಾಗ ಎಲ್ಲ ಒಂದು ತೀರ್ಮಾನ ತಗೊಂಡು ರಾತ್ರಿ ಹೊತ್ತು 3 ಗಂಟೆ ಆದ್ರೂ ಎದ್ದಿರ್ಲಿಲ್ಲ, ಸ್ಟ್ರೈಕ್ ಮಾಡ್ಕೊಂಡು ಕೂತ್ಕೊಂಡಿದ್ರು. ಮಿನಿ ಮಾರ್ಕೆಟ್ ಮಾಡ್ಕೊಡ್ಬೇಕು ಹೂವಿನವರು ಎಲ್ಲ ಸೇರಿ. ಅವತ್ತು ನಮ್ಮ DC ಅವರು ಇದ್ರು, ಸೋಮಶೇಖರ್ ಅವರು, ದಯವಿಟ್ಟು ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಎಲ್ಲರಿಗೂ ಒಂದು ಹೊಟ್ಟೆ ಪಾಡಿಗೆ ಒಂದು ಜೀವನ ಮಾಡಿಕೊಟ್ರು. ಇವತ್ತು ಏನಾದ್ರೆ ನಮ್ಮ ಕರ್ನಾಟಕದಲ್ಲಿ ಕೆಲವು ಜನ ರಾಜಕಾರಣಿಗಳು ಇವತ್ತು ಕೆಲವು ರಾಜಕೀಯಕ್ಕೋಸ್ಕರ ಜಾತಿ ಭಾವನೆ ತಗೊಂಡು ಮಾತಾಡ್ತಾರೆ. ಅದಕ್ಕೆ ನಾವೆಲ್ಲ ತಲೆ ಕೆಡಿಸ್ಕೋಬಾರ್ದು. ಏನಿದ್ರು ನಾವು ಕಾನೂನಿಗೆ ಕೈಗೆ ತಗೊಂಬಾರ್ದು. ಏನೋ ನಮ್ಮ ದುಃಖ ಬಂದ್ರೆ ನಾವು ಹೋಗ್ಬೇಕು, ಸ್ಟೇಷನ್ಗೆ ಹೋಗ್ಬೇಕು, ಇದ್ರೆ ಕಾನೂನು ಕೋರ್ಟ್ ಐತೆ, ಸ್ಟೇಷನ್ ಐತೆ, ಅದಕ್ಕೆ ನಾವು ಅಲ್ಲೊಂದು ದೂರನ್ನು ಕೊಡ್ಬೇಕಾಗುತ್ತೆ. ಯಾರನ್ನಾಗ್ಲಿ ಈಗ ಮೊನ್ನೆಯ ಈಗ ನಮ್ಮ ಹಿರೇಮಠದ
ಅನೇಕ ವಿಚಾರಗಳ ಬಗ್ಗೆ ತಮ್ಮ ಮುಂದೆ ಪ್ರಸ್ತಾಪವನ್ನು ಮಾಡಿದ್ದಾರೆ. ನಾನಾದರೂ ಎರಡೇ ಮಾತಿನಲ್ಲಿ ನನ್ನ ಮಾತುಗಳನ್ನು ಮುಗಿಸಲಿಕ್ಕೆ ಬಯಸುತ್ತಾ, ತಾವೆಲ್ಲರೂ ಕೂಡ ಶ್ರಮಜೀವಿಗಳು, ನೀವು ಈ ದೇಶದ ಲೈಫ್ ಲೈನ್ ಇದ್ದ ಹಾಗೆ. ನೀವಿಲ್ಲ ಅಂದ್ರೆ ದೇಶದ ಎಕಾನಮಿಗೆ ಹೊಡೆತ, ಆರ್ಥಿಕ ಸ್ಥಿತಿ ಕೆಳಗುಂತದೆ. ಯಾಕೆಂದ್ರೆ ಆರ್ಥಿಕವಾಗಿ ಈ ದೇಶದಲ್ಲಿ ಯಾವುದೇ ವ್ಯಾಪಾರ ವಹಿವಾಟು ನಡಿಬೇಕಾದ್ರೂ ಕೂಡ ಲಾರಿ ಮಾಲೀಕರು, ಟೆಂಪೋ ಮಾಲೀಕರು, ಆಟೋ ಚಾಲಕರು, ನೀವು ಒಬ್ಬರಿಂದ ಮತ್ತೊಬ್ಬರಿಗೆ ಸರಕನ್ನ ತಲುಪಿಸುವಂತ ಕೆಲಸ ಮಾಡ್ತೀರಾ. ಅದು ನಿಂತ್ರೆ ದೇಶ ನಿಂತಂಗೆ. ಅದಕ್ಕಾಗಿ ನಾನು ನಿಮ್ಮನ್ನ ಲೈಫ್ ಲೈನ್ ಅಂತ ಕರೆಯಲು ಬಯಸ್ತೇನೆ. ಅನೇಕರು ಹೇಳಿದ್ದಾರೆ, ನಾವೆಲ್ಲರೂ ಕೂಡ ಕನ್ನಡಿಗರು, ಭಾರತೀಯರು, ನಮ್ಮ ಜಾತಿ, ನಮ್ಮ ಆಚಾರ ವಿಚಾರಗಳನ್ನ ನಾವು ನಮ್ಮ ಮನೆಯಲ್ಲಿ ಆಚರಿಸಿಕೊಳ್ಳೋಣ. ಮನೆಯಿಂದ ಹೊರಗೆ ಬಂದ ಮೇಲೆ ನಾವು ಎಲ್ಲರ ಜೊತೆಯಲ್ಲೂ ಕೂಡ ಕನ್ನಡದಲ್ಲಿ ಮಾತನಾಡ್ತಾ ಇರ್ಬೇಕು. ಸ್ವಾಮೀಜಿಗಳು ಕೂಡ ಅದನ್ನೇ ಹೇಳಿದ್ರು.
ಎಲ್ಲಿಯವರೆಗೆ ಈ ಭಾಷಾ ಅಭಿಮಾನ, ಕನ್ನಡ ಅಭಿಮಾನ ನಮ್ಮಲ್ಲಿ ಉಳಿಯುತ್ತದೆ, ಅಲ್ಲಿಯವರೆಗೂ ಕೂಡ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಶಾಂತಿ ಮತ್ತು ನೆಮ್ಮದಿ ಕೂಡ ಉಳಿತದೆ. ನಾವೆಲ್ಲರೂ ಕೂಡ ಕನ್ನಡಿಗರು ಎಂಬ ಭಾವನೆಯಿಂದ ಇಲ್ಲಿ ಚಂದ್ರಣ್ಣನು ಕೂಡ ಇದ್ದಾರೆ, ಚಾಂದ್ ಪಾಷಾ ಕೂಡ ಇದ್ದಾರೆ. ನಾವೆಲ್ಲರೂ ಕೂಡ ಒಂದೇ ತಂದೆ ತಾಯಿಯಿಂದ ಜನ್ಮವನ್ನು ಪಡೆದುಕೊಂಡಿದ್ದೇವೆ. ಯಾವ ರೀತಿಯ ತಾಯಿಗೆ ಆ ತಾಯಿಯ ಪ್ರೀತಿ ವಾತ್ಸಲ್ಯಕ್ಕೆ ಜಾತಿ ಇಲ್ಲವೋ, ಅದೇ ರೀತಿ ಕನ್ನಡ ಅಭಿಮಾನಿಗಳಿಗೂ ಕೂಡ ಜಾತಿ ಇರಬಾರ್ದು. ನಾನು ಹೇಳಿದೆ, ಜಾತಿಗಳು ನಮ್ಮ ಮನೆಯಲ್ಲಿ ಇರಬೇಕು, ನಾವು ಹೊರ ಬಂದಾಗ ನಾವು ಕನ್ನಡಿಗರೆಂಬ ಭಾವನೆ ಇರಬೇಕು. ಆಗ ಮಾತ್ರ ಈ ನಾಡಲ್ಲಿ, ಈ ದೇಶದಲ್ಲಿ ಶಾಂತಿ ಸ್ಥಾಪಿಸ್ತದೆ. ಅನೇಕರು ನಮ್ಮಲ್ಲೇ ಇರುವಂತ ಕೆಲವರು ಈ ಶಾಂತಿ ಸುವ್ಯವಸ್ಥೆಯನ್ನ ಕದಡಿಸುವಂತ ರೀತಿಯಲ್ಲಿ ಕೆಲವು ದುಷ್ಕೃತ್ಯಗಳನ್ನ ಮಾಡ್ತಾರೆ. ಅವರು ಎಲ್ಲ ಜಾತಿಗಳಲ್ಲೂ ಕೂಡ ಇದ್ದಾರೆ. ಅವರು ಕೂಡ ನಮ್ಮ ಸಹೋದರರು. ಅವರನ್ನ ತಿದ್ದಿ ಬುದ್ಧಿ ಹೇಳೋದಿಕ್ಕೆ ನಮ್ಮ ಸ್ವಾಮೀಜಿಗಳಂತವರು ಮತ್ತೆ ಬೇರೆ ಬೇರೆ ಈ ಸಮಾಜದ ಮುಖಂಡರುಗಳು ಇದ್ದಾರೆ. ನಾವ್ಯಾವತ್ತೂ ಕೂಡ ಕಾನೂನನ್ನ ನಮ್ಮ ಕೈಗೆ ತೆಗೆದುಕೊಳ್ಳಬಾರ್ದು. ಈ ದೇಶದಲ್ಲಿ ಅನೇಕ ವಿದ್ಯಮಾನಗಳು ಕೂಡ ನಡೀತಾ ಇದ್ದಾವೆ. ತಮಗೆಲ್ಲರಿಗೂ ಕೂಡ ಗೊತ್ತಿದೆ ಈ ದೇಶದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ. ಯಾವ ರೀತಿ ಒಬ್ಬ ತಾಯಿಗೆ ತನ್ನ ತನ್ನ ಮಕ್ಕಳ ಸಂರಕ್ಷಣೆಗಾಗಿ ತನ್ನ ಹಕ್ಕನ್ನ ನಡೆಸ್ತಾಳೆ, ಅದೇ ರೀತಿ ನಾವೆಲ್ಲರೂ ಕೂಡ ಬೇರೆ ತಾಯಿಯ ಮಕ್ಕಳು ಕೂಡ ಅವರು ಒಂದು ತಂದೆ ತಾಯಿ ಹುಟ್ಟಿದಂಥವ್ರು, ಅವರ ರಕ್ಷಣೆಯು ಕೂಡ ನಮ್ಮ ಜವಾಬ್ದಾರಿ ಇದೆ. ಒಬ್ಬರಿಗೆ ನೋವನ್ನ ಕೊಟ್ಟು ನಾವು ಜೀವಿಸುವಂತಾಗಬಾರ್ದು. ನಾವೆಲ್ಲರೂ ಕೂಡ ಬೇರೆಯವರ ಜೀವನೋಪಾಯಕ್ಕಾಗಿ ಸಹಾಯ ಮಾಡುವಂತರಾಗಬೇಕು. ವೈದ್ಯರು ಹಿಂದೂಗಳಾಗಿರ್ತಾರೆ, ಅದೇ ರೀತಿ ರೋಗಿ ಮುಸಲ್ಮಾನನಾಗಿರ್ತಾನೆ, ಅವ್ರು ಚಿಕಿತ್ಸೆ ಕೊಡ್ತಾ ಇಲ್ವಾ? ಸ್ವಾಮೀಜಿಗಳು ಯಾವ ರೀತಿ ಹೇಳಿದ್ರು, ಕೊರೋನಾ ಕಾಲದಲ್ಲಿ ಅನೇಕ ಮುಸಲ್ಮಾನ್ ಬಾಂಧವರು ಹಿಂದೂಗಳ ಶವ ಸಂಸ್ಕಾರವನ್ನ ಮಾಡಿದ್ರು, ಅವರ ಆಚಾರ ವಿಚಾರಗಳ ಪ್ರಕಾರನೇ ಮಾಡಿದ್ರು. ಇದು ಏನನ್ನ ಸೂಚಿಸ್ತದೆ? ನಾವೆಲ್ಲರೂ ಕೂಡ ಮಾನವರು, ನಾವು ಒಂದೇ ತಾಯಿ ತಂದೆ ತಾಯಿ ಹುಟ್ಟಿದಂತ ಮಾನವರು. ನಮ್ಮಲ್ಲಿ ಮಾನವೀಯತೆ ಇರಬೇಕು, ಮನುಷ್ಯತ್ವ ಇರಬೇಕು. ನಾವು ಏನಿ ದ್ವೇಷ ನಮ್ಮಲ್ಲಿದೆ, ಆ ದ್ವೇಷವನ್ನ ತೆಗೆದು ಹಾಕುವಂತ ಕೆಲಸ ಮಾಡಕ್ಕೆ ತಾವೆಲ್ಲರೂ ಕೂಡ ಮುಂದಾಗ್ಬೇಕು. ನೀವು ಶ್ರಮಜೀವಿಗಳು, ತಾವೆಲ್ಲರೂ ನೀವು ದುಡಿದಂತ ದುಡಿಮೆಯಲ್ಲ ಒಂದು ಭಾಗದಲ್ಲಿ ಇಷ್ಟು ದೊಡ್ಡ ಒಂದು ಕನ್ನಡದ ಹಬ್ಬವನ್ನು ಆಚರಿಸ್ತಾ ಇದ್ದೀರಾ. ಇದಕ್ಕೊಂದು ಅರ್ಥ ಕೂಡ ಇದೆ. ತಾವು ಸಾರಿ ಸಾರಿ ಹೇಳ್ತಾ ಇದ್ದೀರಾ, ನಾವು ಕನ್ನಡಿಗರು, ನಾವು ಕನ್ನಡಿಗರು, ನಾವು ಕನ್ನಡಿಗರು ಅಂತ ಹೇಳಿ. ಅದೇ ರೀತಿ ಮಹಾಕವಿ ಕುವೆಂಪು ಅವರು ಕೂಡ ಅದನ್ನೇ ಹೇಳಿದ್ರು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ರು. ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನರ ಉದ್ಯಾನ ಅಂತ ಹೇಳಿದ್ರು. ಯಾವ ರೀತಿ ಕುವೆಂಪು ಅವರು ಸಾರಿದ್ರು, ಅದರ ಉದಾಹರಣೆಯಾಗಿ ತಾವು ಇಲ್ಲಿ ಎಲ್ಲ ಜಾತಿ ಜನಾಂಗದವರು ಕೂಡ ಸೇರಿ ಈ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀರಾ. ನಿಮಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಕನ್ನಡದು ಆ ಕನ್ನಡ ಇರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಏನು ಒಂದು ತಡೆಗೋಡೆ ಇರುತ್ತಲ್ಲ, ಆ ತಡೆಗೋಡೆ ಆಚೆ ಕಿತ್ತು ಹೋಗ್ತದೆ ಅದು.
ಇವತ್ತು ನಾನು ನೋಡ್ತಾ ಇರ್ತಕ್ಕಂಥದ್ದು, ಇವತ್ತು ಲೆಕ್ಚರರ್ ಮಕ್ಕಳು ಅಥವಾ IT BT ಇರ್ತಕ್ಕಂಥ ಮುಸ್ಲಿಂ ಮಕ್ಕಳೆಲ್ಲನೂ ಕೂಡ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ, ನಮ್ಮ ಜೊತೆನೂ ಕೂಡ ಚೆನ್ನಾಗಿ ಮಾತಾಡ್ತಾರೆ, ಮನೇಲಂತೂ ಕೂಡ ಅವ್ರ ಭಾಷೆನೇ ಮಾತಾಡ್ತಾರೆ. ನೀವು ಹೊರಗಡೆ ಬಂದಾಗ ಅದನ್ನ ಇಟ್ಕೊಳ್ಳಿ. ಅದನ್ನ ಇಟ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಬ್ಯಾರಿಯರ್, ತಡೆಗೋಡೆ ಇರುತ್ತಲ್ಲ, ಅದು ಹೋದಾಗ ನಮ್ಮನ್ನ ವಿಂಗಡಣೆ ಮಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ಹೊರಟೋಗುತ್ತೆ. ಇವತ್ತು ನಾವು ಬೆಂಗಳೂರಿನಲ್ಲಿ ಹೋದಾಗ ಯಾರಾದರೂ ಕನ್ನಡ ಮಾತಾಡ್ತಿದ್ರೆ, ಅವ್ರವ್ರೆ ಕನ್ನಡ ಮಾತಾಡೋರು ಇಲ್ಲಿದಾರಲ್ಲ ಅಂದ್ರೆ, ನಾವು ಯಾವುದೋ ರಾಜ್ಯದಲ್ಲಿದ್ದೀವಿ, ನಾವು ಕರ್ನಾಟಕದಲ್ಲಿಲ್ಲ, ಯಾವುದೋ ರಾಜ್ಯದಲ್ಲಿದ್ದೀವಿ, ಈ ರಾಜ್ಯದಲ್ಲಿ ಕನ್ನಡ ಮಾತಾಡ್ತಾರಲ್ಲ ಅಂತದನ್ನ ನಾವು ಬೆಂಗಳೂರಿನಲ್ಲಿ ನಾವು ಹೊಂದ್ಕೋಬೇಕಾದ್ರೆ ನಮ್ಮ ಕನ್ನಡ ಸ್ಥಿತಿ ಏನಾಗಿರ್ಬೇಕು ಹೇಳಿ. ಈಗ ನಾವುಗಳಿದ್ದೀವಲ್ಲ ಪತ್ರಿಕೋದ್ಯಮಗಳು, ಈ TV, ಯೂಟ್ಯೂಬ್ಗಳು, ಪೇಪರ್ಗಳು, ಇವ್ರು ಯಾರು ಸರಿಯಾಗಿ ಓದೋದು ಇಲ್ಲ. ನಮ್ಮನ್ನ ಅರ್ಥ ಮಾಡಿಸ್ತಕ್ಕಂಥ ಕೆಲಸವನ್ನ ಅಥವಾ ಒಂದು ಸಾಮರ್ಥ್ಯವನ್ನ ನಾವು ಮಾಡದೇ ಇರತಕ್ಕಂಥದ್ದು ಕೂಡ ಒಂದು ದೊಡ್ಡ ದೌರ್ಭಾಗ್ಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ.